Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬಟ್ ಈ ವಿಡಿಯೋ ಮಾಡೋ ದಿನ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ರೆಸ್ಟ್ ಅಂತ ಮಾಡೋಕ್ಕೆ ಟೈಮ್ ಇಲ್ಲ. ಯಾಕೆ ಅಂದರೆ ನಮ್ಮದೇ ಆದಂಥ ಜವಾಬ್ದಾರಿಗಳು, ಕರ್ತವ್ಯಗಳು ಎಬ್ ಎಬ್ಬಿಸ್ತವೆ ನಮ್ಮನ್ನು. ಇವತ್ತು ಮಕ್ಕಳಿಗೆ ಟಿಫನ್ನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಒಂದು ಕಡೆ ವರ್ಕಿಗೆ ಹೋಗೋದಿದೆ, ಒಂದು Familyfunction. ಬಟ್ ಅಲ್ಲಿ makeup ಕೂಡ ಮಾಡಬೇಕು, ಹಾಗೆ ಫಂಕ್ಷನ್ನು ಕೂಡ ಅಟೆಂಡ್ ಮಾಡಬೇಕು. ಹುಷಾರಿಲ್ಲ ಅಂತ ಒಂದು ರೀಸನ್ನ ಹೇಳಿ ಹೋಗದೆ ಇರೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಎದ್ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಫಂಕ್ಷನ್ಗೂ ಕೂಡ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ನಾನಿವಾಗ ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಪ್ರತಿದಿನ ನನ್ನ ವೀಡಿಯೋಸಲ್ಲಿ makeup ಮಾಡೋದು, ಶಾಪಿಂಗ್ ಮಾಡೋದು ಅದನ್ನು ನೀವು ತುಂಬ ಜನ ಇಷ್ಟಪಟ್ಟು ನೋಡ್ತೀರಾ. ಬಟ್ ನಮ್ಮ ಪ್ರತಿದಿನದ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಕೆಲವ್ರಿಗೆ ನೋಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಹಂಗಾಗಿ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಯಾವಾಗಲೂ ರೆಡಿಯಾಗೇ ಇರ್ತೀವಿ, ಯಾವಾಗಲೂ ಖುಷಿಯಾಗೇ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಪರಿಸ್ಥಿತಿ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕಂಗೆ ನಾವು ಕೂಡ ನಡ್ಕೊಂಡು ಹೋಗಬೇಕಾಗತ್ತೆ. ನೋಡ್ತಿರ್ಬೋದು ನೀವು, ನನಗಿವತ್ತು ವೀಡಿಯೋ ಮಾಡೋ ಅಂಥ ಇಂಟೆನ್ಷನ್ ಇರಲಿಲ್ಲ. ನೋಡೋಣ ಹೇಗೋಗುತ್ತೆ ಆಗಲಿ ಅಂತ ಒಂದು ವೀಡಿಯೋ ಮಾಡಿಬಿಡೋಣ ಅಂತ. ಅದಕ್ಕೆ ಅಂತಲೇ ರೆಡಿ ಆಗೋಕ್ಕೆಲ್ಲ ನಿಜವಾಗ್ಲೂ ಟೈಮ್ ಇರಲಿಲ್ಲ. ಹೇಗಿರುತ್ತೆ ಹಾಗೆ ಟ್ರೈ ಮಾಡೋಣ ಅಂತ ಈ ಒಂದು ವೀಡಿಯೋನ ಶೂಟ್ ಮಾಡಿಕೊಂಡೆ. ಬಟ್ ನೋಡೋಣ, ಅದು ಒಂಥರ ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಯಾವಾಗಲೂ ವೀಡಿಯೋ ಮುಂದೆ ಬರಬೇಕಂದ್ರೆ ರೆಡಿಯಾಗೇ ಬರಬೇಕು ಅಂತ ಏನಿಲ್ಲ. ನಾವು ಹೇಗಿದ್ದೀವೋ ಹಾಗೆ ನಮ್ಮನ್ನು ಜನ ಇಷ್ಟಪಟ್ಟರೆ ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ ಅಲ್ವಾ. ಯಾವಾಗಲೂ ಆ ವಿಡಿಯೋಗೋಸ್ಕರ ರೆಡಿಯಾಗೇ ವೀಡಿಯೋ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ. ನನ್ನ ಥರ ಯಾರು ಇದ್ದೀರಾ ಅಂದರೆ ವರ್ಕಿಂಗ್ ವುಮೆನ್ಸ್ ಯಾರಿದ್ದೀರಾ ಅವ್ರಿಗೆ ಅದು ಗೊತ್ತಾಗ್ಬೋದು ಅಂತ ಅಂದ್ಕೊತೀನಿ. ಎಷ್ಟೊಂದು ಜನ ಹೇಳ್ತಾರೆ, ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಮನೆ, ಮಕ್ಕಳು, ಕೆಲಸ, ಅದ್ರ ಜೊತೆ ಯೂಟ್ಯೂಬ್ ಎಲ್ಲದು ಅಂತ. ನೀವು ನೋಡ್ಬೋದು ನಾನು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ. ಬಟ್ ಇವತ್ತು ಕೂಡ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಮಕ್ಳಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸ್ದೆ. ಹಾಗೆ ಮನೆಯವರು ಕೂಡ ಟಿಫನ್ನ ಮಾಡಿಕೊಂಡ್ರು. ಇವತ್ತು ಬುಧವಾರ ಆಗಿದ್ದರಿಂದ ಮನೆಯವ್ರು ಬರ್ತಿಲ್ಲ ನನ್ನ ಜೊತೆ, ಅವ್ರಿಗೆ ವರ್ಕ್ ಇತ್ತು. ಹಂಗಾಗಿ ಹೋಗ್ಬಿಟ್ಟು ಬಾ ನೀನೇ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಬಸ್ ಹತ್ಕೊಂಡು ಗುಬ್ಬಿ ಕಡೆ ಹೊರಟೆ. ತುಮಕೂರಿಗೆ ಬಂದೆ. ಫುಲ್ಲು ಕಾಲೇಜು ಸ್ಕೂಲು ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮು, ಕಾಲೇಜ್ಗೆ ಹೋಗೋ ಟೈಮ್ ಆಗಿದ್ದರಿಂದ ಬಸ್ಸಲ್ಲಿ ಸೀಟ್ಗಳು ಸಿಗಲಿಲ್ಲ. ಇನ್ನೇನು ನಿಯರು ಗುಬ್ಬಿ ಹತ್ತತ್ರ ಬಂದಾಗ ನನಗೆ ಸೀಟ್ ಸಿಕ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೆಲ್ತ್ ಬೇರೆ ಅಪ್ಸೆಟ್ ಆಗಿತ್ತು ಸ್ವಲ್ಪ. ಹಿಂದಿನ ದಿನ ನೈಟು ಜ್ವರ ಇತ್ತು. ರೆಸ್ಟ್ ಅಂತ ಹೇಳಿದ್ನಲ್ಲ, ರೆಸ್ಟ್ ಅಂತ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಆ ಟೈಮಲ್ಲಿ ಬ್ಯಾಕ್ ಟು ಬ್ಯಾಕ್ ವರ್ಕು ಬೇರೆ ಇತ್ತು. ಈ ಒಂದು ವೀಡಿಯೋ ಶೂಟ್ ಮಾಡಿ ಆಲ್ರೆಡಿ ಒನ್ ವೀಕ್ ಆಗಿದೆ. ಬಟ್ ನಾನು ಇವಾಗ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೋದ ತಕ್ಷಣ ಬಸ್ಸಲ್ಲಿ ಬಸ್ಸು ಕೂಡ ಆನ್ ಟೈಮ್ಗೆ ಸಿಗ್ದಲೇ ಅರ್ಧ ಗಂಟೆ ಲೇಟಾಗೋಯಿತು. ಬಟ್ ಫಂಕ್ಷನ್ಗೆ ಲೇಟಾಗಿತ್ತು. ಅಲ್ಲಿ ಹೋಗಿ ನಾನು makeup ನ ಮಾಡಬೇಕಿತ್ತು. ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಇದು ಬಂದು ನಮ್ಮ ಅತ್ತೆಯ ಮೊಮ್ಮಗಳದು, ನಮ್ಮಪ್ಪನ ಅಕ್ಕನ ಮೊಮ್ಮಗಳದು ಫಂಕ್ಷನ್ನು. Familyfunction ಆಗಿದ್ದರಿಂದ ನಾನು makeup ನು ಕೂಡ ಮಾಡೋದಕ್ಕೆ ಹೇಳಿದರು. ಸರಿ ಅಂದ್ಬಿಟ್ಟು ಹೋದ ತಕ್ಷಣ ಅಲ್ಲಿ ನನಗೆ ಯಾವತ್ತೂ ನಾನು ಇದುವರೆಗೂ ಯಾರ ಹತ್ರನೂ ಲೇಟಾಗಿ ಬಂದಿದ್ದೀರಾ, ನಮ್ಮ ಕೆಲಸ ಸರಿಯಾಗಿ ಮಾಡಿಕೊಟ್ಟಿಲ್ಲ ಅಂತ ಅನ್ನಿಸ್ಕೊಂಡೇ ಇಲ್ಲ. ಇವತ್ತು ಆ ಥರ ಆಗ್ಬಿಡುತ್ತೇನೋ ಅಂತ ತುಂಬಾ ಟೆನ್ಷನ್ ಆಗ್ತಿತ್ತು ನನಗೆ. ಬಟ್ ಅದಕ್ಕೆ ಹೋದ ತಕ್ಷಣ ಯಾವುದೇ ರೀತಿ ವೀಡಿಯೋ ಎಲ್ಲ ಏನು ಮಾಡೋಕ್ಕೆ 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 ಹೋಗಲಿಲ್ಲ ನಾನು. ಹೋದ ತಕ್ಷಣ ಸಿಂಪಲ್ಲಾಗಿ ಎಷ್ಟಾಗುತ್ತೆ ಅಷ್ಟು ಸ್ಯಾರಿ ಎಲ್ಲ ಉಡಿಸಿ, ಜ್ಯುವೆಲ್ಸ್ ಎಲ್ಲ ಹಾಕ್ಕೊಟ್ಟು, makeup ಸಿಂಪಲ್ಲಾಗಿ ಮಾಡಿ, hairstyle ಅಷ್ಟೇ ಸಿಂಪಲ್ಲಾಗಿ ಮಾಡಿ. ಯಾಕೆ ಅಂದರೆ ಈ ಒಂದು ಫಂಕ್ಷನ್ಗಳಲ್ಲಿ ಮೇಯ್ನ್ ಕರೆಕ್ಟಿಗೆ ಟೈಮಿಗೆ ಸರಿಯಾಗಿ ಕೂರಿಸ್ಬೇಕು, ಶಾಸ್ತ್ರಗಳು ನಡಿಬೇಕು ಅಂತ ತುಂಬ ಜನ ನಂಬ್ತಾರೆ. ಹಂಗಾಗಿ ನಮ್ಮಿಂದ ಅವರ ಇದಕ್ಕೆಲ್ಲ ಅಂದರೆ ಅವರ ಒಂದು ಫಂಕ್ಷನ್ನ ನಾವು ಹಾಳು ಮಾಡಬಾರ್ದು ಅಂತ ಆದಷ್ಟು ಬೇಗ ಬೇಗ ಎಲ್ಲ ನನ್ನ ಕೆಲಸನ ಮುಗಿಸಿಕೊಟ್ಟೆ. ಶಾಸ್ತ್ರಗಳನ್ನ ಮಾಡೋದಕ್ಕೆ ಫಸ್ಟು ಸ್ಯಾರಿನ ಹಾಕಬೇಕು ಅಂದರು. ಹಂಗಾಗಿ ಸ್ಯಾರಿ ಎಲ್ಲ ಹಾಕಿ ಮೇನ್ ಫಸ್ಟ್ ಏನು ಮಾಡಬೇಕಿತ್ತು ಶಾಸ್ತ್ರಗಳೆಲ್ಲ ಮುಗೀತು. ಹಾಗೆ ಫ್ಯಾಮಿಲಿ ಫೋಟೋಸ್ ಕೂಡ ಎಲ್ಲ ತೆಗೆಸ್ಕೊತಿದ್ರು. ಆಗ ನನಗೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಕ್ತಂತಲೇ ಹೇಳ್ಬೋದು. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಆಗಿರೋದ್ರಿಂದ ಹೋದ ತಕ್ಷಣ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯಿತು. ನಾನು ಮಿಸ್ ಮಾಡ್ಕೊಂಬಿಡ್ತಿದ್ನಲ್ಲ ಇವತ್ತು ಹುಷಾರಿಲ್ಲ ಅನ್ನೋ ಒಂದು ನೆಪದಲ್ಲಿ ಅಂತ ನನಗೆ ಅನ್ನಿಸ್ತು. ಎಷ್ಟೇ ಬ್ಯುಸಿ ಇದ್ದೀವಿ ಅಂದ್ರೂ ಫ್ಯಾಮಿಲಿ ಫ್ರೆಂಡ್ಸು ಫ್ಯಾ ಈ ಥರ ಫಂಕ್ಷನ್ಗಳನ್ನೆಲ್ಲ ಆದಷ್ಟು ಮಿಸ್ ಮಾಡ್ಕೋಬಾರ್ದು ಅಂತ ಕೂಡ ಅನ್ನಿಸ್ತು ನನಗೆ. ನಮಗೆ ಯಾರು ಬೆಲೆ ಕೊಟ್ಟು ಕರೀತಾರೋ ಅಂಥವರ ಮನೆ ಫಂಕ್ಷನ್ಗೆ ಹೋಗಿ ಬರೋದು ತಪ್ಪಲ್ಲ ಅಲ್ವಾ? ಅದು ಮಿಸ್ ಮಾಡ್ಕೋಬೇಡಿ ಯಾರು ಕೂಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನೆಕ್ಸ್ಟು ಸೆಕೆಂಡ್ ಡ್ರೆಸ್ಸು ಚೇಂಜಿಗೆ ಆವಾಗ ಮತ್ತೆ makeup ಎಲ್ಲ ಟಚಪ್ ಮಾಡಿ hairstyle ನ ಅವ್ರು ಯಾವ ರೀತಿ ಕೇಳಿದ್ರೋ ಆ ಥರ ನಾನು ಇವಾಗ ಮಾಡಿಕೊಡ್ತಾಯಿದ್ದೀನಿ. ಫಸ್ಟು ಇಷ್ಟು hairstyle ನ ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ಹಂಗಾಗಿ ಸಿಂಪಲ್ಲಾಗಿ ಹೇಗೋ ಒಂದು ಮಾಡಿ ಶಾಸ್ತ್ರಕ್ಕೆ ಕಳಿಸ್ಕೊಟ್ಟಿದ್ದಾಯಿತು. ಬಟ್ ಸೆಕೆಂಡ್ ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಅಲ್ಲಿದ್ದವರೆಲ್ಲರೂ ಕೂಡ ಹೇಳ್ತಿದ್ರು. ಹಾಗೆ ಸ್ಯಾರಿಗಿಂತ ಈ ಒಂದು ಏಜಿನ ಹೆಣ್ಮಕ್ಳಿಗೆ ಈ ಥರ ಡ್ರೆಸ್ಗಳೇ ಚೆನ್ನಾಗಿರುತ್ತೆ. ತುಂಬಾ ಸಣ್ಣ ಕಾಣಿಸ್ತಿದ್ರು ಸ್ಯಾರಿಲಿ, ಬಟ್ ಈ ಒಂದು ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಇದಕ್ಕೂ ಕೂಡ ಜ್ಯುವೆಲ್ಸ್ ಸಪ್ರೇಟಾಗಿ ತೊಗೊಂಡೋಗಿದ್ದೆ. ಯಾವ ರೀತಿ ಯಾವುದು ಲುಕ್ಕು ನಿಮಗೆ ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅಷ್ಟರಲ್ಲಿ ಎಲ್ಲರೂ ಬಂದರು. ನಮಗೆ ಹತ್ರದವರೇ ಆಗಿರೋದ್ರಿಂದ ಇವರೆಲ್ಲ ಸ್ವಲ್ಪ ಲೇಟಾಗಿ ಬಂದರು. ನಾನು ವರ್ಕ್ ಇದ್ದಿದ್ದರಿಂದ ಬೇಗ ಹೋದ್ನಲ್ಲ, ಸ್ವಲ್ಪ ಲೇಟಾಗಿ ಬಂದರು. ಫಂಕ್ಷನ್ ಕರೆಕ್ಟಾಗಿ ಸ್ಟಾರ್ಟ್ ಆಗೋ ಟೈಮಿಗೆ ಬಂದರು. ನಾವು ಕೂಡ ಎಲ್ಲ ಸ್ಟೇಜ್ ಮೇಲೆ ಹೋಗಿ ಈಗ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಹುಡುಗಿ ಪಕ್ಕ ಇರೋರು ನಮ್ಮ ಅತ್ತೆ, ಅವ್ರ ಪಕ್ಕ ಇರೋರು ನಮ್ಮ ಭಾವನ ಮಕ್ಕಳು, ಹಾಗೆ ನನ್ನ ಪಕ್ಕ ಈ ಕಡೆ ನಿಂತಿರೋರು ನಮ್ಮ ಭಾವ ಮತ್ತು ನನ್ನ ಓರ್ಗಿತ್ತಿ. ನಮ್ಮ ಮನೆಯವ್ರು ಇವತ್ತು ಮಿಸ್ ಆದರು ಫಂಕ್ಷನ್ಗೆ. ಅದೇ ಹೇಳಿದ್ನಲ್ಲ, ಅವ್ರಿಗೆ ವೀಕೆಂಡಲ್ಲಿ ಅಷ್ಟೇ ಅವ್ರು ಫ್ರೀ ಇರೋದು, ವೀಕ್ ಡೇಸಲ್ಲಿ ವರ್ಕ್ ಇರುತ್ತೆ, ಸಡನ್ನಾಗೆಲ್ಲ ಲೀವ್ ಹಾಕೋಕ್ಕಾಗಲ್ಲ. ಹಂಗಾಗಿ ಅವರು ಇವತ್ತು ಈ ಫಂಕ್ಷನ್ಗೆ ಬರೋಕ್ಕಾಗಲಿಲ್ಲ. ಊರಿಂದ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟೊಂದು ಜನ ಎಲ್ಲ ಸಿಕ್ಕಿದ್ರು. ಎಲ್ಲರನ್ನು ಮಾತಾಡಿಸಿ ಖುಷಿ ಆಯಿತು. ಈ ಥರ ಫಂಕ್ಷನ್ಗಳಲ್ಲೇ ಅಷ್ಟೇ ಅಲ್ವಾ ಎಲ್ಲರೂ ಸೇರೋದು. ಸುಮ್ಮ ಸುಮ್ಮನೆ ಯಾರ ಮನೆಗೂ ಯಾರೂ ಹೋಗಲ್ಲ, ಇವಾಗ ಎಲ್ಲರೂ ಲೈಫಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಈ ಥರ ಫಂಕ್ಷನ್ಗಳಲ್ಲಾದರೂ ಎಲ್ಲ ಒಬ್ರಿಗೊಬ್ಬರು ಸಿಕ್ಕಿ ಮಾತಾಡಿಸಿ ನೋಡಿಕೊಂಡು ಅವರವರ ಕಷ್ಟ ಸುಖಗಳನ್ನೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ಒಂಥರ ಈ ಫಂಕ್ಷನ್ಗಳು ಒಂದು ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರನ್ನು ಮೀಟಾಗಿ ಖುಷಿ ಆಯಿತು. ನಾವು ಕೂಡ ಶಾಸ್ತ್ರ ಎಲ್ಲ ಮುಗಿಸಿ ಒಂದು ಫ್ಯಾಮಿಲಿ ಫೋಟೋನ ತೆಗೆಸ್ಕೊಂಡ್ವಿ. Familyfunction ಆಗಿರೋದ್ರಿಂದ ನಮ್ಮ ಅತ್ತೆ ನನಗೆ ಸ್ಯಾರಿ ಹಾಕ್ಕೋಬೇಕಿತ್ತು, ಸ್ಯಾರಿ ಹಾಕ್ಕೊಂಡು ರೆಡಿ ಆಗೋದಲ್ವಾ ಅಂತ ಹೇಳ್ತಿದ್ರು. ಬಟ್ ನನಗೆ ಅಲ್ಲಿ ಇದ್ದಂಥ ಟೈಮಲ್ಲಿ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗೋಷ್ಟು ನಿಜವಾಗ್ಲೂ ಟೈಮ್ ಇರಲಿಲ್ಲ. ಹಾಗೆ ವರ್ಕಿಗೂ ಕೂಡ ಸ್ಯಾರಿಯಲ್ಲಿ ಅಷ್ಟು ಕಂಫರ್ಟ್ ಅಂತ ಅನಿಸಲ್ಲ. ಜಸ್ಟ್ ಸುಮ್ಮನೆ ಫಂಕ್ಷನ್ಗೆ ಹೋಗಿ ಬಂದ್ವಾ ಅನ್ನೋದಕ್ಕಾದರೆ ಓಕೆ. ಇವರೆಲ್ಲರೂ ಬಂದು ನಮ್ಮ ಅತ್ತೆಯಂದಿರು, ನಮ್ಮ ಅಪ್ಪನ ಅಕ್ಕಂದಿರು ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರನ್ನ ಮಾತಾಡಿಸ್ಕೊಂಡು ನಾವು ಆ ಊಟಕ್ಕೆ ಕೂತ್ಕೊಂಡ್ವಿ. ಯಾಕಂದರೆ ನಾನು ಸ್ವಲ್ಪ ಬೇಗ ವಾಪಸ್ ಬರಬೇಕಿತ್ತು. ಇವತ್ತು ಒಂದು ನಾನ್ ಬ್ರೈಡಲ್ ವರ್ಕ್ ಇತ್ತು, ಫಸ್ಟೇ ಬುಕ್ ಆಗಿತ್ತು. ಒಂದು ಫೈವ್ ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳಿದರು. ನಾನು ಅಲ್ಲಿಂದ ಬರೋಕೆ ಒಂದು ಟೂ ಅವರ್ಸ್ ಆದರೂ ಬೇಕಾಗುತ್ತೆ. ಹಂಗಾಗಿ ಬೇಗನೆ ಊಟನ ಮುಗಿಸ್ಕೊಂಡು ಅಲ್ಲಿಂದ ನಾನು ಹೊರಡ್ತಾ ಇದ್ದೀನಿ. ಅಪ್ಪ ಅಮ್ಮನೂ ಕೂಡ ಹೊರಟ್ರು, ಅವರು ಕೂಡ ಊರಿಗೆ ಹೋಗಬೇಕು ಅಂದ್ಬಿಟ್ಟು. ಊಟನೂ ಕೂಡ ಎಲ್ಲ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಒಬ್ಬಟ್ಟು ಊಟನ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಈಗ ಅರ್ಶಿನ ಕುಂಕುಮನ ತಗೊತಾ ಇದ್ದೀವಿ. ಮಕ್ಕಳು ಬಂದಿರಲಿಲ್ಲ ಅಂದ್ಬಿಟ್ಟು ನಮ್ಮ ಅತ್ತೆ ಮಕ್ಕಳಿಗೆ ಅಂತ ತಿಂಡಿ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡಿ ಕೊಟ್ಟರು. ಅಲ್ಲಿಂದ ನಾನು ಒಂದು ಟೂ ತರ್ಟಿ ಅಷ್ಟರಲ್ಲಿ ಗುಬ್ಬಿಯಲ್ಲಿ ಬಸ್ ಹತ್ತಿ ಕುಣಿಗಲ್ ಕಡೆ ಹೊರಟೆ. ಡೈರೆಕ್ಟ್ ಬಸ್ಸು ಇದೆ, ಬಟ್ ಟೈಮಿಂಗ್ಸು ಅದು ಸಿಗಲಿಲ್ಲ ನನಗೆ. ಹಾಗೆ two and half hour late ಆಗುತ್ತೆ ಅಂತಲೂ ಕೂಡ ಹೇಳಿದ್ರು ಅಲ್ಲಿ. ಹಂಗಾಗಿ ನಾನು ತುಮಕೂರಿಗೆ ಬಂದು ತುಮಕೂರಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ಎಲ್ಲ ಕಾಲೇಜಿಂದ ವಾಪಸ್ ಹೋಗೋ ಟೈಮು. ಸರಿ ಆಯಿತು ಬೇಡಪ್ಪ ಅಂದ್ಬಿಟ್ಟು ಮತ್ತೆ ಪ್ರೈವೇಟ್ ಬಸ್ಸಿಗೆ ಬಂದು ನಾನು ಕುಣಿಗಲ್ಗೆ ಬಂದೆ. ನಾನು ಬರೋ ಅಷ್ಟರಲ್ಲಿ ಆಗಲೇ ಕಸ್ಟಮರ್ ಕೂಡ ಬಂದಿದ್ದರು. ಇವರು ಬ್ರೈ ನೆಕ್ಸ್ಟು ಸ್ಯಾಟರ್ಡೆ ಸಂಡೇ ಮದುವೆ ಇತ್ತು ಹೆಬ್ಬೂರಲ್ಲಿ. ಅವ್ರದ್ದು ಫೇಶಿಯಲ್ಲು ಇತ್ತು. ಸಿಸ್ಟರ್ಸು ಬ್ರೈಡು ಮತ್ತು ಅವ್ರ ಸಿಸ್ಟರ್ ಇಬ್ಬರು ಇದ್ದರು. ಇಬ್ಬರು ಒಂದೇ ಸಲ ಬಂದುಬಿಟ್ರು ಫೇಶಿಯಲ್ಗೆ. ಆಲ್ರೆಡಿ ಜರ್ನಿ ಎಲ್ಲ ಮಾಡ್ಕೊಂಡು ಬಂದು ಸುಸ್ತಾಗಿತ್ತು, ಹುಷಾರು ಬೇರೆ ಇರಲಿಲ್ಲ. ಹಾಗೆ ಇವತ್ತು ತುಂಬ ದಿನ ಆದಮೇಲೆ ಬಸ್ಸಲ್ಲಿ ಓಡಾಡೋದ್ರಿಂದ ಸ್ವಲ್ಪ ಡಸ್ಟ್ ಅಲರ್ಜಿ ಥರ ಬೇರೆ ಆಗ್ಬಿಡ್ತು ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಟ್ಯಾಬ್ಲೆಟ್ನ ತಗೊಂಡು ನನ್ನ ಕೆಲಸನ ನಾನು ಶುರು ಮಾಡಿದೆ.
ಈಗ ಕಸ್ಟಮರ್ಸ್ಗೆ ಬರಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ಮದುವೆ ಮನೆ ಅಂದಮೇಲೆ ಅವರು ಕೂಡ ಬ್ಯುಸಿ ಇರ್ತಾರೆ. ಅವರು ಫ್ರೀಯಾಗಿ ಬಂದಾಗ ನಾವು ವರ್ಕ್ನ ಮಾಡಿಕೊಡ್ಬೇಕಾಗುತ್ತೆ. ಇಲ್ಲ ನಾವು ಹೇಳಿದ್ದ ಟೈಮ್ಗೆ ಫ್ರೀ ಮಾಡ್ಕೊಂಬನ್ನಿ ಅಂತಲೂ ಹೇಳೋಕ್ಕಾಗಲ್ಲ. ಒಂದೇ ಟೈಮ್ಗೆ ಇಬ್ಬರು ಬಂದಿದ್ದರಿಂದ ಕಾವ್ಯಂಗೆ ಫೋನ್ ಮಾಡಿ ಕರೆದೆ, ಈ ಥರ ಇದ್ದಾರೆ ಬಾ ಅಂತ. ಸರಿ ಅಂದ್ಬಿಟ್ಟು ಪಾಪ ಬಂದು ಅವರು ಕೂಡ ಮಾಡಿ ಕೊಟ್ಟು ಹೋದರು. ಅವ್ರನ್ನ ಫೇಶಿಯಲ್ ಮಾಡೋ ಅಷ್ಟರಲ್ಲಿ ನಾನ್ ಬ್ರೈಡ್ ಒಬ್ಬರು ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಕೂಡ ಬಂದರು. ಈಗ ಅವ್ರಿಗೂ ಕೂಡ makeup ಮತ್ತು hairstyle ಸುಮ್ಮ ಸಿಂಪಲಾಗಿ ಕೇಳಿದರು. ಅಣ್ಣನ ಮದುವೆಗೆ ಅವ್ರು ರೆಡಿ ಆಗ್ತಿರೋದು, ಇಲ್ಲೇ ಬಂದು ರೆಡಿಯಾಗಿ ಹೋಗ್ತೀನಿ ಅಂತ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಮಾಡಿ ಕೊಡ್ತಿದ್ದೆ. ಹಾಗೆ ಕಸ್ಟಮರ್ ಇನ್ನೊಬ್ಬರು ಕೂಡ ಬಂದಿದ್ದರು, ಅವರನ್ನು ಮಾತಾಡಿಸಿ ಕಳಿಸ್ದೆ. ಈ ಥರ ಇರುತ್ತೆ. ಮನೆಗೆ ಹೋಗೋಕ್ಕಾಗಲಿಲ್ಲ ನಾನು. ಮನೆಯವ್ರ ಹತ್ರ ಲಗೇಜ್ನ ಕೊಟ್ಟು ಕಳಿಸ್ಬಿಟ್ಟು ಡೈರೆಕ್ಟಾಗಿ ಶಾಪ್ ಹತ್ರ ಹೋಗ್ಬಿಟ್ಟು ಕಸ್ಟಮರ್ನ ಅಟೆಂಡ್ ಮಾಡಿ ಅವ್ರದ್ದು ಫೈನಲ್ಲು ಎಲ್ಲ ರೆಡಿ ಆದಮೇಲೆ ಫೋಟೋಸ್ ತಕ್ಕೊಡಿ ಅಂತ ಕೇಳಿದ್ರು. ನನಗೂ ಫೋಟೋಸ್ ಬೇಕಲ್ಲ ಅಂದ್ಬಿಟ್ಟು ಫೋಟೋಸ್ ಎಲ್ಲ ತೆಗೆದು ಕಳಿಸ್ಕೊಟ್ಟೆ.
ಫೈನಲಿ ಈಗ ಬಂದ ಕಸ್ಟಮರ್ಸ್ ಎಲ್ಲರನ್ನೂ ಅವ್ರವ್ರಿಗೆ ಏನೇನು ಬೇಕಿತ್ತು ಎಲ್ಲ ಮಾಡಿ ಕಳಿಸ್ದೆ. ಟೈಮು ಬಂದು ಈಗ ಸೆವೆನ್ ಆಗ್ತಾ ಇದೆ. ಸುಸ್ತಾಗಿಲ್ವಾ ಅಂತ ಅನ್ನಿಸ್ಬೋದು, ಸುಸ್ತಾಗಿತ್ತು. ಬಟ್ ನನಗೆ ಕೆಲಸ ಮಾಡಬೇಕಾದ್ರೆ ಯಾವುದೇ ರೀತಿ ಸುಸ್ತಂತ ಅನ್ಸೋದೇ ಇಲ್ಲ. ನಾನು ಕಸ್ಟಮರ್ಗಳ ಜೊತೆ ಮಾತಾಡಿಕೊಂಡು ಆರಾಮಾಗಿ ನಾನು ಕೆಲಸನ ಮಾಡ್ಕೊತೀನಿ ಅಂತೀನಿ. ಆ ಟೈಮಲ್ಲಿ ನಂಗೆ ಯಾವತ್ತು ಸುಸ್ತಾಗುತ್ತೆ ಅಂತ ನನಗೆ ಅನ್ಸೋದೇ ಇಲ್ಲ. ಈಗ ಸ್ವಲ್ಪ ಕಾಲು ನೋವ್ತಾ ಇದೆ. ಬೆಳಗ್ಗೆಯಿಂದ ಜರ್ನಿ ಮಾಡಿ ಮತ್ತು ಅಲ್ಲೂ makeup ಮಾಡಿ ಮತ್ತು ಬಂದಮೇಲೆ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹಿಂದಿಂದನೇ ಬಂದ್ಬಿಟ್ರು ಕಸ್ಟಮರ್ಸು. ಈಗ ಬರಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ನಾಳೆ ಮತ್ತೆ ಒಂದು ಕೆಲಸ ಇದೆ. ಅವ್ರದ್ದು ಶನಿವಾರ ಭಾನುವಾರ ಮದುವೆ ಇರೋದ್ರಿಂದ ಇವತ್ತು ಫೇಶಿಯಲ್ನ ಮಾಡಲೇಬೇಕಿತ್ತು. ಮಾಡಿ ಕಳಿಸ್ಕೊಟ್ಟೆ. ಎಲ್ಲರೂ ಖುಷಿಯಾಗಿ ಹೋದರು. ನಂಗೆ ಕೂಡ ತುಂಬಾ ಖುಷಿ ಆಯಿತು. ಒಂಥರ ನನ್ನ ಕೆಲಸ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಬಂದವರೆಲ್ಲ ಖುಷಿಯಾಗಿ ಹೋಗ್ತಾರಲ್ಲ, ಅದನ್ನು ನೋಡೋದೇ ನನಗೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅದ್ರ ಮುಂದೆ ನಮಗೆ ಹೇಳೋದಲ್ಲ, ನನಗೆ ಮೊಬೈಲ್ ಹಿಡ್ಕೊಂಡ್ರೆ ಕೈ ಶೋಲ್ಡರೆಲ್ಲ ಪೇಯ್ನ್ ಆಗ್ತಿದೆ. ಒಂದು ಟ್ರೈಪಾಡ್ನ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದನ್ನು ಎಲ್ಲ ಕಡೆ ಮ್ಯಾನೇಜ್ ಮಾಡೋದು ಕಷ್ಟ, ತಗೊಂಡೋಗೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಆದಷ್ಟು ಈಸಿಯಾಗಿ ವೀಡಿಯೋನ ಯಾವ ರೀತಿ ಮಾಡೋಕ್ಕಾಗುತ್ತೆ ಆ ಥರ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಈಗ ಮನೆಗೆ ಹೋಗಬೇಕು. ಆ ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ದಷ್ಟೇ, ಮತ್ತೆ ನಾನು ಬೇರೆ ಏನು ಅಡುಗೆ ಮಾಡಿಲ್ಲ. ಮಧ್ಯಾಹ್ನ ಮನೆಯವ್ರಿಗೂ ಅದೇ ತಿಂದ್ಕೊಂಡಿದ್ದಾರೆ. ಇನ್ನೇನು ಮಕ್ಳಿಗೆ ಬಾಕ್ಸ್ಗೆಲ್ಲ ಅದನ್ನೇ ಹಾಕ್ಕೊಟ್ಟಿದ್ದೆ. ನಾನು ಮಧ್ಯಾಹ್ನ ಫಂಕ್ಷನಲ್ಲಿ ಊಟ ಮಾಡ್ಕೊಂಡು ಬಂದಿದ್ದು. ಈಗ ನೋಡಬೇಕು ಮನೆಗೆ ಹೋಗಿ ಏನಾದರೂ ಒನ್ ಟೈಮ್ಗೆ ಸಿಂಪಲಾಗಿ ಅಡುಗೆ ಮಾಡಿಕೊಂಡು ರೆಸ್ಟ್ ಮಾಡಬೇಕು. ಹಾಗೆ ವೀಡಿಯೋ ಎಡಿಟಿಂಗ್ ಮಾಡಬೇಕು. ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈಗ ನಾಳೆಗೆ ಬೇಕಾಗಿರೋವಂಥ ವೀಡಿಯೋನ ಎಡಿಟ್ ಮಾಡ್ಕೊತೀನಿ. ಈಗ ಮಾರ್ನಿಂಗು ಬೇಗ ಎದ್ಬಿಟ್ಟು ವಾಯ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೋ ಗೊತ್ತಿಲ್ಲ. ಸ್ವಲ್ಪ ಈಗ ಎಲ್ಲ ಹೋದ್ಮೇಲೆ ನನಗೆ ಸುಸ್ತಾಗ್ತೈತೆ, ಸ್ವಲ್ಪ ನಿದ್ದೆ ಬರ್ತಿದೆ. ಬೆಳಿಗ್ಗೆನೂ ಬೇಗ ಎದ್ದಿದ್ದು, ಅದೇ ಸ್ವಲ್ಪ ಜರ್ನಿ ಎಲ್ಲ ಮಾಡಿದ್ನಲ್ಲ ಅದಕ್ಕೆ ಅಷ್ಟೇ.
ನಿನ್ನೆ ನೈಟು ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಟಿಫನ್ ಮಾಡೋಣ ಅಂತ ತರಕಾರಿ ಎಲ್ಲ ತೆಗೆದಿಟ್ಟಿದ್ದೆ. ಬಟ್ ಅಷ್ಟರಲ್ಲಿ ಕಸ್ಟಮರ್ ಫೋನ್ ಬಂತು. ಮಗಳಿಗೆ ಹೇಳ್ಬಿಟ್ಟು ಕಟ್ ಮಾಡ್ತಾಯಿರು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಕಸ್ಟಮರ್ನ ಅಟೆಂಡ್ ಮಾಡೋಕ್ಕೆ ಬಂದೆ. ಇವರು ಮುಹೂರ್ತಮ್ makeup ಪಿಗೆ, ಅಂದರೆ ಅವ್ರ ಅಣ್ಣನ ಮದುವೆ ಮುಹೂರ್ತಮ್ಗೆ ಒಂದು ಸೆವೆನ್ ತರ್ಟಿ ಅಷ್ಟರಲ್ಲಿ ಬರ್ತೀನಿ, ಸೆವೆನ್ ತರ್ಟಿ ಏಯ್ಟ್ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದರು. ಬಟ್ ಸ್ವಲ್ಪ ಬೇಗನೆ ಬಂದುಬಿಟ್ರು, ಏನು ಮಾಡೋಕ್ಕಾಗಲ್ಲ. ಅವ್ರು ಬರೋ ಅಷ್ಟ್ರಲ್ಲಿ ನಾನು ಟಿಫನ್ನ ಮಾಡಿ ಮುಗಿಸಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಬೇಗ ಬಂದು ಶಾಪ್ ಹತ್ರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಫೋನ್ ಮಾಡಿಬಿಟ್ರು. ಸರಿ ಆಯಿತು, ಇನ್ನೇನು ಮಾಡೋದು ಅಂದ್ಬಿಟ್ಟು ಮಗಳಿಗೆ ಹೇಳ್ಬಿಟ್ಟು ಬಂದೆ ನಾನು. ಬಂದು ಅವರು ಕೇಳಿದ ಥರ ಅವ್ರಿಗೆ hairstyle ಮತ್ತು makeup ಸ್ಯಾರಿ ಎಲ್ಲ ಮಾಡಿಕೊಟ್ಟೆ. ಅವ್ರು ಖುಷಿಯಾಗಿ ಹೋದರು. ಅವರು ವಿತೌಟ್ ಎಕ್ಸ್ಟೆನ್ಷನ್ ನಮ್ಮ ಓನ್ ಹೇರ್ಗೆ ಮಾಡಿಕೊಡಿ ಸಾಕಂತ ಕೇಳಿದರು. ಅವ್ರು ಯಾವ ರೀತಿ ಕೇಳಿದ್ರು ಅದೇ ಥರ ಮಾಡಿ ಕೊಟ್ಟು ಕಳಿಸಿ ನಾನೀಗ ಮನೆಗೆ ಬಂದೆ. ಅಷ್ಟರಲ್ಲಿ ಮಕ್ಕಳು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದರು. ಬಟ್ ನನ್ನ ಮಗಳಿಗೆ ತಲೆನ ನಾನೇ ಬಾಚ್ಕೊಡ್ಬೇಕು. ತಲೆ ಬಾಚ್ಕೊಟ್ಟೆ. ಅಷ್ಟರಲ್ಲಿ ಫೋನ್ ಕೂಡ ಬಂತು ಅಮ್ಮಂದು. ಹಾಗೆ ಫೋನಲ್ಲಿ ಮಾತಾಡಿಕೊಂಡು ಕೆಲಸನ ಮಾಡ್ಕೊತಿದ್ದೆ. ಸ್ವಲ್ಪ ಟೈಮೇ ಆಗೋಯ್ತು ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಅಷ್ಟರಲ್ಲಿ ನನ್ನ ಮಗಳು ತರಕಾರಿ ಎಲ್ಲ ಹಚ್ಚಿ ಕೊಟ್ಟಿದ್ಲು. ಮನೆಯವ್ರು ಇವತ್ತು ಪಲಾವ್ನ ಮಾಡಿದರು. ಅವ್ರಿಗೆ ಫೋನ್ ಮಾಡಿ ಹೇಳ್ದೆ ಈ ಥರ ಅಂದ್ಬಿಟ್ಟು ಮಸಾಲೆಗೆಲ್ಲ ಏನೇನು ಹಾಕಬೇಕು ಮಾಡ್ತಾರೆ, ಬಟ್ ಡೈಲಿ ಮಾಡಲ್ವಲ್ಲ, ಹಂಗಾಗಿ ಅಷ್ಟು ಅಭ್ಯಾಸ ಇಲ್ಲ. ತುಂಬಾ ಚೆನ್ನಾಗಾಗಿತ್ತು. ಮತ್ತೆ ಅಲ್ಲಿಂದ ಬಂದು ನಾನೇ ಮಾಡಬೇಕು ಅಂದಿದ್ರೆ ನಿಜವಾಗ್ಲೂ ಹಿಂಸೆ ಆಗ್ತಿತ್ತು. ಸಿ ನಿಜ ನಾನು ಮಾಡಿದ್ದು ನಾನು ಮಾಡೋದಕ್ಕಿಂತ ಇನ್ನೂ ಚೆನ್ನಾಗೇ ಆಗಿತ್ತು, ಖುಷಿ ಆಯಿತು. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ನಮ್ಮ ಮಾವ ಅವರು ಶಬರಿಮಲೆಗೆ ಹೊರಟಿದ್ರು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಅವ್ರನ್ನ ಪ್ರತಿ ವರ್ಷ ಕಳಿಸಿಕೊಡ್ತೀವಿ ಹೋಗಿ. ಇದು ಹದಿನೇಳನೇ ವರ್ಷ ನಮ್ಮ ಮಾವ ಅವ್ರು ಹೋಗ್ತಾ ಇರೋದು. ನಮ್ಮ ಮಾವನ ಮಗಂದು ಹನ್ನೊಂದು ಹನ್ನೆರಡನೇ ವರ್ಷ ಇರ್ಬೋದು ಅಂದ್ಕೊತೀನಿ. ಅವರು ಕೂಡ ಅಪ್ಪ ಮಗ ಇಬ್ಬರು ಹೋಗ್ತಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಪ್ರತಿ ವರ್ಷ ಬರ್ತಿದ್ವಿ, ಈ ವರ್ಷವೂ ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಬಂದಿದ್ದೀವಿ. ಈಗ ಅಲ್ಲಿ ತುಪ್ಪದ ಕಾಯಿನ ತುಂಬಿಸ್ತಾ ಇದ್ದಾರೆ ಶಬರಿಮಲೆಗೆ. ನಾವು ಯಾರಾದರೂ ನಮ್ಮದೇನಾದರೂ ಹರಕೆಗಳಿದೆ ಅಂದರೆ ನಾವು ಕೂಡ ತುಂಬಿಸಿ ಕಳಿಸ್ಬೋದು. ನಾನು ಕೂಡ ತುಂಬಿಸಿ ಕೊಟ್ಟೆ ಒಂದು ತುಪ್ಪದ ಕಾಯಿನ. ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಮಾಮೂಲಿ ದಿನಗಳಲ್ಲಿ ಏನು ಹೋಗೋಕ್ಕಾಗಲ್ಲ, ಅಷ್ಟಾಗಿ ಯಾರೂ ಹೋಗಲ್ಲ. ಈ ಥರ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಶಬರಿಮಲೆಗೆ ಹೊರಟಾಗ ಅಷ್ಟೇ ಈ ದೇವಸ್ಥಾನಕ್ಕೆ ಹೋಗೋದು. ಈಗ ಅಲ್ಲಿ ಆ ತುಪ್ಪದ ಕಾಯಿನ ತುಂಬ್ತಾ ಇದ್ದಾರಲ್ಲ, ಇವರೇನೆ ನಮ್ಮ ಮಾವ, ನಮ್ಮಮ್ಮನ ಸ್ವಂತ ತಮ್ಮ. ಇವರು ಕೂಡ ಕುಣಿಗಲ್ಲಲ್ಲೇ ಇರೋದು. ನಾವು ನಾನು ಐದು ವರ್ಷ ಅಂದರೆ ಹೈಸ್ಕೂಲು ಓದಿದ್ದು ಇವ್ರ ಮನೆಯಲ್ಲಿ ಇದ್ಕೊಂಡೇನೆ. ನಾವು ಸ್ವಲ್ಪ ಹಳ್ಳಿಯಾಗಿರೋದ್ರಿಂದ ಆವಾಗ ಇಲ್ಲಿ ಅಜ್ಜಿ ಮನೇಲಿ ಇದ್ಕೊಂಡು ನಾನು ಹೈಸ್ಕೂಲ್ನ ಓದಿದ್ದು. ತುಂಬಾ ಒಳ್ಳೆ ಬಾಂಡಿಂಗ್ ಇದೆ ಅಂತಲೇ ಹೇಳ್ಬೋದು. ಇವರು ಬಂದು ನನ್ನ ಲೈಫಲ್ಲಿ ಒಂದು ಮುಖ್ಯವಾದ ಪಾತ್ರನ ವಹಿಸ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪನ ಥರನೇ ಅವರ ಸ್ಥಾನನೂ ಕೂಡ ತುಂಬಿದ್ದಾರೆ ಅಂತ ಹೇಳೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಯಾವುದೇ ರೀತಿ ಒಂದು ಚಿಕ್ಕ ಪುಟ್ಟ ಕಷ್ಟನೇ ಇರ್ಬೋದು, ಏನೇ ಆದರೂ ಅಷ್ಟೇ ನಾನು ಅವ್ರ ಹತ್ರ ಶೇರ್ ಮಾಡ್ಕೊತೀನಿ. ಆ ಫ್ಯಾಮಿಲಿ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್ ಅಂತ ಪದೇ ಪದೇ ನಾನು ಹೇಳ್ತಾ ಇರ್ತೀನಿ. ನಮ್ಮ ಊರಲ್ಲೇ ನಮ್ಮ ಮಾವ ಇರೋದು, ಅವ್ರ ಫ್ಯಾಮಿಲಿ ಇರೋದು ನನಗೊಂಥರ ಬ್ಯಾಕ್ ಸಪೋರ್ಟು ತುಂಬಾ ಅಂತ ಹೇಳೋಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇವತ್ತು ಅವರು ಆ ಶಬರಿಮಲೆ ಯಾತ್ರೆ ಹೊರಟಿದ್ದಾರೆ. ಅವರ ಪ್ರಯಾಣ ಆರಾಮಾಗಿರಲಿ, ತುಂಬಾ ಚೆನ್ನಾಗಿ ದರ್ಶನ ಆಗಲಿ, ಆ ಶಬರಿಮಲೆ ಆ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಈಗ ವಿಡಿಯೋ ನೋಡ್ತಾ ಇರೋವಂಥ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ಇವರು ಬಂದು ನಮ್ಮ ಮಾವನ ಮಗ, ಅವರು ಕೂಡ ಹೋಗ್ತಿದ್ದಾರೆ. ಚಿಕ್ಕ ಹುಡುಗನಿಂದ ಹೋಗ್ತಾ ಇರೋದು. ಆಲ್ಮೋಸ್ಟ್ ಈಗ ಹದಿಮೂರನೇ ವರ್ಷನೋ ಹದಿನಾಲ್ಕನೇ ವರ್ಷ ಇರ್ಬೋದು, ಸರಿಯಾಗಿ ಗೊತ್ತಿಲ್ಲ ನನಗೆ, ಅದೊಂದು ಕನ್ಫ್ಯೂಸ್ ಇದೆ ಹೋಗ್ತಿರೋದು. ಅವರೂ ಕೂಡ ಕಳಿಸ್ಕೊಡ್ತಿದ್ದೀವಿ. ಅವರಿಗೂ ಅಷ್ಟೇ ಅವರ ಜೀವನದಲ್ಲಿ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಅವ್ರನ್ನ ಕಳಿಸ್ಕೊಟ್ ಕೊಡೋಕ್ಕೆ ಅಂತ ಹೋದ್ವಿ, ಬಟ್ ಸಿಕ್ಕಾಪಟ್ಟೆ ಟೈಮ್ ಆಗೋಯಿತು. ಅಲ್ಲಿ ಆಲ್ಮೋಸ್ಟ್ ಇವರು ಇವತ್ತು ಹತ್ತೊಂಬತ್ತು ಜನ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಎಂಟು ಜನ ಹನ್ನೆರಡು ಜನ ಆ ಥರ ಹೋಗ್ತಿದ್ರು. ಈ ಸಲ ಹತ್ತೊಂಬತ್ತು ಜನ ಹೋಗ್ತಿರೋದ್ರಿಂದ ಪೂಜೆಗಳೆಲ್ಲ ಸ್ವಲ್ಪ ಲೇಟ್ ಆಗೋಯಿತು. ನಾವು ಇಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಆ ವ್ಯಾನ್ನ ಆಲ್ರೆಡಿ ಬಿಟ್ಟು ಹೊರ್ಟೋಗಿದ್ರು ವ್ಯಾನ್ ಅವರು. ಮತ್ತು ನಾವು ಸ್ಕೂಲಿಗೆ ಬಿಡೋದು ನೈನ್ ತರ್ಟಿ ಒಳಗಡೆ ಸ್ಕೂಲಿಗೆ ಬಿಡಬೇಕಾಗಿತ್ತು. ಹಾಗಾಗಿ ಆ ಫುಲ್ಲು ಪೂಜೆವರೆಗೂ ಇರೋಕ್ಕಾಗಲಿಲ್ಲ. ನಾನು ಅಲ್ಲಿಂದ ಆದಷ್ಟು ಬೇಗ ಹೊರಟು ಬಂದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.